ಬಿಜೆಪಿ ಯುವ ಮುಖಂಡರು ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾದ ಸಪ್ತಗಿರಿ ಆನಂದ್ ರವರ ಹುಟ್ಟುಹಬ್ಬ ಸಂಭ್ರಮಾಚರಣೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಯುವ ಮುಖಂಡರು ಹಾಗೂ ಸಂಘಟನಾ ಕಾರ್ಯದರ್ಶಿ ಮತ್ತು ಬಿಬಿಎಂಪಿ ಪ್ರಬಲ ಆಕಾಂಕ್ಷಿ ಅಭ್ಯರ್ಥಿ ಸಪ್ತಗಿರಿ ಆನಂದ್ ರವರ ಹುಟ್ಟುಹಬ್ಬವನ್ನು ಹೆಗ್ಗನಹಳ್ಳಿ ಮೋಹನ್ ಚಿತ್ರಮಂದಿರದ ಹತ್ತಿರದಲ್ಲಿರುವ ತಮ್ಮ ಬಿಜೆಪಿ ಕಚೇರಿಯಲ್ಲಿ ಅದ್ದೂರಿಯಾಗಿ ಆಚರಿಸಿಕೊಂಡರು. ಈ ವೇಳೆ ಕ್ಷೇತ್ರದ ಶಾಸಕರಾದ ಶ್ರೀ ಎಸ್ ಮುನಿರಾಜು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಸುಜಾತ ಮುನಿರಾಜು ಆಗಮಿಸಿ ಹಾರ ಶಾಲು ಹೊದಿಸಿ ಮೈಸೂರು ಪೇಟ ಧರಿಸಿ ಫಲಪುಷ್ಪದೊಂದಿಗೆ ಗೌರವಿಸಿ ಸಿಹಿ ತಿನ್ನಿಸಿ ಹುಟ್ಟುಹಬ್ಬದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮಂಡಲಾಧ್ಯಕ್ಷರಾದ ಸೋಮಶೇಖರ್, ಡಾಕ್ಟರ್ ನಾಗೇಶ್ ಕುಮಾರ್, ಅರುಣ್ ಬೈಲಪ್ಪ, ಪುಟ್ಟೇಗೌಡ, ಬಸವರಾಜು, ಪುಟ್ಟಸ್ವಾಮಿ, ಹಿಂದುಳಿದ ಒಕ್ಕೂಟದ ಅಧ್ಯಕ್ಷರಾದ ರಾಜಣ್ಣ ವಿಶ್ವಕರ್ಮ ಹರೀಶ್, ರಾಜಗೋಪಾಲನಗರದ ಬಿಜೆಪಿ ಮುಖಂಡರು ಹಾಗೂ ಉದ್ಯಮಿಗಳಾದ ದಿನೇಶ್ ಸೇರಿದಂತೆ ಅನೇಕ ಗಣ್ಯರು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಸಪ್ತಗಿರಿ ಆನಂದ್ ರವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು.
ನಾವು ಅವಾಗಿಂದ ಅಲ್ಲ ಸಾಕಾಗ್ಬಿಟ್ಟಿದ್ದೀವಿ. ಒಂದು ಮೂಮೆಂಟ್ ಹೋಯ್ತು ಏನಾಗಲ್ಲ. ಅವಾಗ ಹೇಳಿ ನಮಗಂತೂ ಸಾಕಾಗೋಯ್ತು. ಮಂಜ ಮಂಜ ಮಂಜ.
ಅಣ್ಣ, ಇದೊಂಚೂರು ಸ್ವಲ್ಪ ಡೌನ್ ಮಾಡೋಣ.
ಅಣ್ಣ, ಡೌನ್ ಮಾಡಕ್ ಮಾಡೋಣ ಬೇಗ.
ಹಾಗೆ ಇಟ್ಕೋಣ.
ಅಣ್ಣ, ಹಾಗೆ ಇಟ್ಕೋಣ.
ಹಾಗೆ ಇಟ್ಕೋಣ.
ಅಣ್ಣ, ಹಾರ ಹಾಗೆ ಇಟ್ಕೋಣ. ಹಾಂ, ಸೆಂಟ್ರ್ ಸೆಂಟ್ರ್. ಕೈ ಕೈ.
ಓಕೆ ಓಕೆ.
ಅಣ್ಣ ಅಣ್ಣ, ಒಂದೇ ಒಂದು ನಿಮಿಷ, ಒಂದೇ ಒಂದು. ಒಂದು ನಿಮಿಷ, ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ ಆನಂದ್ ಅಣ್ಣ. ಅಣ್ಣ, ಇಲ್ಲಿ ಆನಂದಣ್ಣ, ಆನಂದಣ್ಣ, ಅಣ್ಣ, ಸ್ವಲ್ಪ ಅಂದಣ್ಣ. ನೋಡಿ ನೋಡಿ, ಹಾಗೆ ನೋಡಿ.
ಅಣ್ಣ ಇಲ್ಲಿ ನೋಡಿ, ಅಣ್ಣ ಆನಂದಣ್ಣ. ಓಕೆ, thank you. Okay ಅಣ್ಣ, ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹೀಗೆ ಇರಿ. ಹತ್ರ ಬನ್ನಿ, ಹತ್ರ ಬನ್ನಿ. ಅಣ್ಣ ಇಲ್ಲಿ ನೋಡಿ, ಅಣ್ಣ, ಅಣ್ಣ ಇಲ್ಲಿ ನೋಡಿ.